ನಟ Yash Birthday ಹಿನ್ನೆಲೆಯಲ್ಲಿ ಏನು ಕಟೌಟ್ ದುರಂತ ನಡೀತು ಸೂರಣಿ ಗ್ರಾಮದಲ್ಲಿ. ಇವತ್ತು ನಟ ಯಶ್ ಅವರು ಕೂಡ ಏನು ಮೃತ ಕುಟುಂಬಗಳ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದ್ದಾರೆ. ಈಗ ಮೃತ ಕುಟುಂಬದ ಜೊತೆ ಯಶ್ ಏನು ಮಾತಾಡಿದ್ರು, ಕುಟುಂಬದವರು ಯಶ್ ಜೊತೆ ಏನೆಲ್ಲ ಸಮಸ್ಯೆಗಳು ಹೇಳ್ಕೊಂಡಿದ್ದಾರೆ ಅನ್ನೋ ಮಾತನಾಡಲಿಕ್ಕೆ ಆ ಕುಟುಂಬದವರು ಇದ್ದಾರೆ. ಏನು ಮೃತ ಕುಟುಂಬ ಮುರಳಿ ಏನು ತಂದೆ ತಾಯಿ ನಮ್ಮ ಜೊತೆ ಇದ್ದಾರೆ, ಅವರನ್ನ ಕೇಳೋಣ. ಅಮ್ಮ, ಯಶ್ ಅವರು ಕೂಡ ನೀವು ಬಂದರು, ಭೇಟಿ ಮಾಡಿದ್ರು, ಏನೆಲ್ಲ ಮಾತಾಡಿದ್ರು, ಏನು ಭರವಸೆ ಕೊಟ್ಟರು, ನೀವು ಅವ್ರಿಗೆ ಏನು ಹೇಳ್ಕೊಂಡ್ರಿ?
ನಾವು ಅವರು ನೀವು ಅಂದ್ರೆ ಭಾಳ ಪ್ರಾಣ ರೀ, ನೀವು ಭಾಳ ಪ್ರೀತಿ ಇದು ಮಾಡ್ತಿದ್ರಿ ಅವ್ರಿಗೆ. ಈಗ 10 ವರ್ಷದ ದಿನ ಬರ್ತಡೇ ಮಾಡ್ತಿದ್ರಿ ಅವರು. ಅವ್ರು ಕೂಲಿ ಕೆಲಸ ಮಾಡಿ ಬಂದು ಅವ್ರು ಬರ್ತಡೇ ಮಾಡಾರ್ರಿ. ನೀವು ಅಂದ್ರೆ ಭಾಳ ಪ್ರೇಮ ರೀ ಅವ್ರಿಗೆ, ನೀವು ಅಂದ್ರೆ ಭಾಳ ಜೀವ ಅವ್ರು ಅಂತಂದು ಹೇಳಿದ್ರಿ. ನಾನು ಅದಕ್ಕೆ ಬಂದ ನಿಮ್ಮ ನಾ ಸಹಾಯ ಮಾಡ್ತೇನೆ, ನಾನು ಕೂಡ ನಿಮ್ಮ ಮಗ ಅಂತ ತಿಳ್ಕರಮ್ಮ ನೀವು ಅಂತಂದು ನಮಗೆ ಹೇಳಿದ್ರಿ. ನಮಗೆ ಅವನ ದುಡ್ದು ಹಾಕವ್ರಿ, ಅವನಿದ್ದ ನಾವು ಊಟ ಮಾಡ್ತಿದ್ವಿ. ನಮಗೆ ದುಡ್ಕೊಂಡ್ ತಿನ್ನೋ ವಯಸ್ಸೇನು ಕಡಿಮೆ ಆಯ್ತು, ನಾವು ಯಾರು ಅವನ ದುಡ್ದು ಹಾಕವ್ ನಮಗೆ. ಹಾಗೆ ನನ್ನ ಮಗನ ದುಡಿಯೋ ಮಗನ್ನ ನಾವು ಕಳ್ಕಂದ್ವಿ. ನಮಗೆ ವ್ಯವಸ್ಥೆ ಮಾಡ್ರಿ ಯಾರ್ರೀ, ನಮಗೆ ಸಹಾಯ ಮಾಡ್ರಿ ಯಾರು? ನಾವ ದುಡ್ಕೊಂಡು ನಾವ ಊಟ ಮಾಡ್ಬೇಕ್ರಿ. ಇನ್ನು ಅಂದ್ರೆ ನಾನು ಮಾಡ್ತೇನಮ್ಮ, ನಾನು ಕೂಡ ನಿಮ್ಮ ಮಗ ಅಂತ ತಿಳ್ಕರಮ್ಮ ನೀನು. ನಾನು ನನಗೆ ನಿಮ್ಕಿನ ನೋವು ನನಗಾಗೈತಿ, ನಾನು ನಿಮ್ಗೇನು ಅವ್ರಿಗೇನು ಮಾಡಂತ ಹೇಳ್ತಿದ್ದಿಲ್ಲಮ್ಮ ಅನ್ನ. ನೀವು ಹೇಳೋದಿಲ್ರಿ, ನೀವು ಅಲ್ಲಿರ್ತೀರಿ, ನಿಮ್ಮ ಇದ್ರ ಮೇಲೆ ಭಾಳ ಪ್ರೀತಿ ಭಾಳ ಪ್ರೇಮಲಿಂದ ಅವ್ರು ನಿಮ್ಮ ಬರೀ ಪಿಕ್ಚರ್ ನೋಡಿದ್ರೆ ಅದನ್ನ ನೋಡೋರು, ಬರೀ ಟಿವಿಯಾಗ ಅದನ್ನ ನೋಡೋರು, ಫೋನ್ಯಾಗ ಅದನ್ನ ನೋಡೋರು, ಎಲ್ಲದ್ರಾಗ ಬರೀ ಯಶ್ ಅಂದ್ರೆ ಅವ್ರಿಗೆ ಪ್ರಾಣ ರೀ. ಯಶ್ ಅಂದ್ರೆ ಅವ್ರಿಗೆ ಪ್ರಾಣ. ಹ್ಞೂ ರೀ.
ಇಲ್ಲ, ನೀವೆಲ್ಲ ಹೇಳ್ಕೊಂಡ್ರಿ, ಇವೆಲ್ಲ ಹೇಳ್ಕೊಂಡ ನಂತರ ಅವ್ರು ಯಶ್ ಅವರು ನಿಮ್ಗೆ ಏನಾದರೂ ಪರಿಹಾರ ಭರವಸೆ? ಯಾಕಂದ್ರೆ ಒಬ್ಬನೇ ಮಗ, ಇಡೀ ಒಬ್ಬನೇ ಮಗ, ಇಡೀ ಮನೆ ದೀಪ ಈಗ ಯಾರು ಹೋಗ್ಬಿಟ್ಟಿದೆ, ಈಗ ದುಡಿಯೋರಿಲ್ಲ. ಈಗ ನೀವು ಅವರು ಯಶ್ ಅವರು ಏನಾದರೂ ಭರವಸೆ ಕೊಟ್ರ?
ಮಾಡ್ತೇವಮ್ಮ, ನಾ ಸಹಾಯ ಮಾಡಕ್ಕೆ ಬಂದೇನಮ್ಮ, ನಾ ಸಹಾಯ ಮಾಡ್ತೇನೆ ಅಂದ್ರೆ ಅದನ್ನಷ್ಟ ಅಂದ್ರೆ ಏನು ಹೇಳಿಲ್ರಿ.
ಹಾಂ, ಸ್ಪಷ್ಟವಾಗಿ ಏನು ಹೇಳಿಲ್ಲ. ಹಾಂ ಹಾಂ.
ಇದು ನಾ ಸಹಾಯ ಮಾಡ್ತೇನಮ್ಮ, ನಾ ಅದಕ್ಕಾಗಿ ಬಂದೇನೆ, ನಾನು ಕೂಡ ನಿಮ್ಮ ಮಗ ಅಂತ ತಿಳ್ಕೊರಿ. ನನಗೂ ಮನಸ್ಸಿಗೆ ಭಾಳ ನೋವು ಆಗೈತಿ, ನಿಮ್ಮ ಮಗನೇ ನೀವು ಕಳ್ಕೊಂಡು ನೀವು ದುಃಖದಲ್ಲಿದ್ದೀರಿ, ನಿಮಗೆ ಒಬ್ಬನೇ ಮಗ ಅಂತೀರಿ ಅಂತಂದು ಅವೆಲ್ಲ ಹೇಳಿದ್ರು.